ಶ್ರೀ ಗುರು ಬಸವಲಿಂಗಾಯ ನಮಃ. ಹೆಣ್ಣಿಂಗೆ ಬಂದಾತನಲ್ಲ, ಹೊನ್ನಿಂಗೆ ಬಂದಾತನಲ್ಲ, ಅಸನಕ್ಕೆ ಬಂದಾತನಲ್ಲ, ವ್ಯಸನಕ್ಕೆ ಬಂದಾತನಲ್ಲ, ಕೂಡಲ ಚನ್ನಸಂಗಯ್ಯ ಭಕ್ತಿ ಪಥವ ತೋರ ಬಂದನಯ್ಯ ಬಸವನನು. ಬಸವಾದಿ ಶಿವಶರಣರನ್ನು ಹೃದಯ ಮಂದಿರದಲ್ಲಿ ನೆನೆದು ಇವತ್ತಿನ ಭಾರತ ವಚನ ಸಂಸ್ಕೃತಿ ಯಾತ್ರೆಯ ಅಭಿನಂದನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯರಾದ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಸಾನ್ನಿಧ್ಯವನ್ನು ವಹಿಸಿದಂಥ ಮತ್ತೋರ್ವ ಪರಮ ಪೂಜ್ಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲಿರುವ ಎಲ್ಲ ಶರಣ ತಂದೆ ತಾಯಿಗಳಲ್ಲಿ, ಸಭಾಂಗಣದಲ್ಲಿರುವ ಎಲ್ಲ ಶರಣ ತಂದೆ ತಾಯಿಗಳಲ್ಲಿ ಶರಣು ಶರಣಾರ್ಥಿ. ಬಂಧುಗಳೇ, ಇತ್ತೀಚೆಗೆ ನಾವು ಸುಮಾರು ಇಪ್ಪತ್ತೊಂದು ದಿನಗಳ ಯುರೋಪ್ ದೇಶದ ಪ್ರವಾಸವನ್ನು ಅತ್ಯಂತ ಯಶಸ್ವಿಯಾಗಿ ಮುಗಿಸಿಕೊಂಡು ಬಂದಿದ್ದೀವಿ. ಈ ಪ್ರವಾಸ ಕೇವಲ ಮೋಜು ಮಸ್ತಿಗಾಗಿ ಅಥವಾ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲಿಕ್ಕೆ ಇರದೆ ನಮ್ಮ ಕನ್ನಡ ನಾಡಿನ ಭವ್ಯ ಪರಂಪರೆಯಾದ ಶರಣ ಸಂಸ್ಕೃತಿಯನ್ನು, ವಚನ ಸಾಹಿತ್ಯವನ್ನು, ಬಸವ ತತ್ವವನ್ನು ಪಾಶ್ಚಿಮಾತ್ಯ ದೇಶಗಳಿಗೆ ಹಬ್ಬಿಸುವ ಮಹೋನ್ನತವಾದ ಒಂದು ಉದ್ದೇಶ ಪರಮ ಪೂಜ್ಯರಾದ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರದು ಆಗಿತ್ತು. ಅದರ ಅಂಗವಾಗಿ T C S Dream Holidays ಸಂಸ್ಥೆಯ ಶರಣರಾದ ಎಸ್ ಎಂ ಸುರೇಶ್ ಅವರು ಈ ಒಂದು ಪ್ರವಾಸದ ಅನುಕೂಲತೆಯನ್ನು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಅತ್ಯಂತ ಹೆಚ್ಚಿನ ಸೌಲಭ್ಯಗಳನ್ನು ವಹಿಸಿ ಒದಗಿಸಿ ನಮ್ಮೆಲ್ಲರನ್ನ ಇಪ್ಪತ್ತೊಂದು ದಿನಗಳವರೆಗೆ ಪಾಶ್ಚಿಮಾತ್ಯ ದೇಶಗಳ ಪ್ರವಾಸವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ರು. ಈ ಪಾಶ್ಚಿಮಾತ್ಯ ದೇಶದ ಒಂದು ಪ್ರವಾಸದ ಸಮಯದಲ್ಲಿ ಪರಮ ಪೂಜ್ಯರ ನೇತೃತ್ವದಲ್ಲಿ ನಾಲ್ಕೈದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ತಾವೆಲ್ಲರೂ ಈಗ ಈ ವಿಡಿಯೋವನ್ನು ನೋಡಿದಿರಿ, ಅದರಲ್ಲಿ ನಿಮಗೆ ಕಲ್ಪನೆ ಬಂದಿರಬಹುದು. ಜಗತ್ತಿನಲ್ಲಿ ಅತ್ಯಂತ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಥೇಮ್ಸ್ ನದಿಯ ದಂಡೆಯ ಮೇಲೆ ವಿಶ್ವಗುರು ಬಸವಣ್ಣನವರ ಪುತ್ಥಳಿಯನ್ನು ಸ್ಥಾಪಿಸಿದಾಗ ಎರಡು ಸಾವಿರದ ಹದಿನೈದರಲ್ಲಿ ಜರುಗಿತ್ತು. ಅದನ್ನು ಕಣ್ಣಾರೆ ನೋಡಬೇಕನ್ನುವಂಥ ಅಭಿಲಾಷೆ ಎಲ್ಲ ಬಸವಾಭಿಮಾನಿಗಳಲ್ಲಿ ಇತ್ತು, ನಮ್ಮಲ್ಲಿಯೂ ಕೂಡ ಇತ್ತು. ಅದನ್ನು ಸಾಕಾರಗೊಳಿಸಿದ್ದು ನಮ್ಮ T C S Dreams Holiday ಹಾಗೂ ಪರಮ ಪೂಜ್ಯರಾದ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅನ್ನಲಿಕ್ಕೆ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಥೇಮ್ಸ್ ನದಿಯ ದಡದಲ್ಲಿಯ ಬಸವಣ್ಣನವರ ಪುತ್ಥಳಿಗೆ ನಮ್ಮ ಎಲ್ಲ ತಂಡದವರು, ಎರಡೂ ತಂಡದವರು ಗೌರವವನ್ನು ಸಲ್ಲಿಸಿ, ನಮ್ಮ ನಮನಗಳನ್ನು ಸಲ್ಲಿಸಿ ಜೀವನವನ್ನು ನಾವು ಸಾರ್ಥಕ ಮಾಡಿಕೊಂಡು ಅನ್ನುವಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ತದನಂತರದಲ್ಲಿ ಮತ್ತೊಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ ಪ್ಯಾರಿಸ್ ಕನ್ನಡ ಸಂಘದಲ್ಲಿ ನಮ್ಮ ಕರ್ನಾಟಕದವರೇ ಆದ ನಮ್ಮವರೇ ಆದ ತಾಯಿ ವಸುಂಧರ ಅವರಿಗೆ, ವಸುಂಧರಾ ಫಿಲಿಯೋಸ್ ಅವರು ಇಲ್ಲಿಂದ ಹೋಗಿ ಪ್ಯಾರಿಸ್ನಲ್ಲಿ ಸೆಟ್ಲ್ ಆಗಿದ್ದರು. ರಾಷ್ಟ್ರೀಯ ಬಸವ ಪ್ರತಿಷ್ಠಾನದ ವತಿಯಿಂದ ಅದರ ಅಧ್ಯಕ್ಷರು ಅವರನ್ನು ಗೌರವಿಸಿ ಬಸವಭೂಷಣ ಪ್ರಶಸ್ತಿಯನ್ನು ಕೂಡ ನೀಡಿದ್ದು ಅತ್ಯಂತ ಹೆಮ್ಮೆಯ ವಿಷಯ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಕರ್ನಾಟಕದವರಾಗಿದ್ದು ಪ್ಯಾರಿಸ್ನಲ್ಲಿ ಸೆ ನೆಲೆಸಿ ನಮ್ಮ ಬಸವಣ್ಣನವರ ಶರಣರ ವಚನಗಳನ್ನು ಫ್ರೆಂಚ್ ಭಾಷೆಯಲ್ಲಿ ಅವರು ತರ್ಜುಮೆ ಮಾಡಿ ನಮ್ಮ ವಚನ ಸಾಹಿತ್ಯವನ್ನು ಪ್ರಚಾರ ಮಾಡ್ತಾಯಿದ್ದರು. ಅವರನ್ನು ಗೌರವಿಸಿದ್ದು ನಮ್ಮನ್ನು ನಾವೇ ಗೌರವಿಸಿದಂಥ ಒಂದು ಸಂದರ್ಭ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದು ಅಲ್ಲದೆ ಅಲ್ಲಿಯ ಭವ್ಯವಾದ ಕಟ್ಟಡಗಳು, ಸುಸಜ್ಜಿತವಾದ ರಸ್ತೆಗಳು, ಸ್ವಚ್ಛತೆ, ಶಿಸ್ತು ನೋಡಿ ನಮಗೆ ಭಾಳ ಸಂತೋಷ ಆಯಿತು. ಅಲ್ಲಿನ ಚರ್ಚ್ಗಳು, ಸಾವಿರಾರು ವರ್ಷಗಳ ಹಿಂದೆ ಕಟ್ಟಿದಂಥ ಚರ್ಚ್ಗಳು ಈಗಲೂ ಕೂಡ ಅತ್ಯಂತ ಸುಂದರವಾದ ಚರ್ಚ್ಗಳು. ಅಲ್ಲಿ ಹೋಗಿ ಪೂಜ್ಯರ ನಮ್ಮ ಸಾನ್ನಿಧ್ಯದಲ್ಲಿ ನಾವು ವಚನ ಪ್ರಾರ್ಥನೆಯನ್ನು ಅಲ್ಲಿ ನೆರವೇರಿಸಿದ್ವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಮ್ಮಲ್ಲಿ ಯಾರಾದರೂ ಹೊರಗಿನವರು ಬಂದರೆ ದೇವಸ್ಥಾನದಲ್ಲಿ ಒಳಗಡೆ ಬಿಟ್ಟುಕೊಳ್ಳೋದಿಲ್ಲ. ಆದರೆ ನಮ್ಮ ಪ್ರೊಫೆಸರ್ ಸಿದ್ದು ಯಾಪಲಪರ್ವಿಯವರು ಚರ್ಚ್ ಆಡಳಿತ ಮಂಡಳಿಯವರ ಜೊತೆಗೆ ಚರ್ಚೆ ಮಾಡಿದಾಗ, ನಾವು ಇಲ್ಲಿ ಪ್ರಾರ್ಥನೆ ಮಾಡ್ತೀವಿ, ವಚನ ಪ್ರಾರ್ಥನೆ ಅಂತ ಹೇಳಿದಾಗ ಅವರು ಸಂತೋಷದಿಂದ ಒಪ್ಕೊಂಡು ನಾಲ್ಕೈದು ಚರ್ಚ್ಗಳಲ್ಲಿ ನಮಗೆ ವಚನ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ರು. ಅಲ್ಲಿಯೂ ಕೂಡ ನಾವು ಶರಣರ ವಚನಗಳನ್ನು ಪ್ರಾರ್ಥನೆ ಮಾಡಿದ್ವಿ. ಪೂಜ್ಯರು ಅನುಭವವನ್ನು ನಮಗೆ ನೀಡಿದರು. ಇಂಥ ಒಂದು ಅನುಭವ ನಮಗಿನ್ನೆಲ್ಲೂ ಸಿಗುವುದಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೊನೆಯ ದಿನ ನಾವು ರೋಮ್ದ ವ್ಯಾಟಿಕನ್ ಸಿಟಿ, ಕ್ರಿಶ್ಚಿಯನ್ರ ಅತ್ಯಂತ ಪವಿತ್ರವಾದ ಕ್ಷೇತ್ರ, ಆ ಚರ್ಚ್ನಲ್ಲಿಯೂ ಕೂಡ ನಾವು ವಚನ ಪ್ರಾರ್ಥನೆಯನ್ನು ನೆರವೇರಿಸಿದ್ದು ಒಂದು ಅದ್ಭುತವಾದ ರೋಮಾಂಚನಕಾರಿಯಾದಂಥ ಸಂಗತಿ ಅಂತ ನಾವು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಇಪ್ಪತ್ತೊಂದು ದಿನಗಳ ಪ್ರವಾಸ ಅತ್ಯಂತ ಸುರಕ್ಷಿತವಾಗಿ, ಆರೋಗ್ಯಕರವಾಗಿ, ನಡೆದು ಹೋಯಿತು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೊನೆಗೆ ನಮ್ಮ ಸುರೇಶ್ ಅವರಿಗೆ ಸ್ವಲ್ಪ ಅನಾರೋಗ್ಯವಾದದ್ದು ಕೂಡ ನಮಗೆ ಭಾಳ ಆತಂಕವನ್ನು ತರಿಸಿತ್ತು. ಬಸವಣ್ಣನವರ ಕೃಪೆ, ಯಾವುದೇ ಥರದ ಗೊಂದಲ ಅನಾಹುತವಾಗದೆ ಸುರೇಶ್ ಅವರು ಕೂಡ ಆರೋಗ್ಯವಾಗಿ ತಾಯ್ನಾಡಿಗೆ ಹಿಂದಿರುಗಿದರು. ಇದು ಬಸವಣ್ಣನವರ ಆಶೀರ್ವಾದ, ಕೃಪೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಕೂಡ ಈ ಯುರೋಪ್ ಪ್ರವಾಸಕ್ಕೆ ಸುರೇಶ್ ಅವರು ನಮಗೆ ಹೇಳಿದಾಗ ಪೂಜ್ಯರು ಬರ್ತಾ ಇದ್ದಾರೆ ಅನ್ನುವಂಥ ಒಂದೇ ಒಂದು ಮಾತಿಗೆ ನಾವು ಹಿಂದೆ ಮುಂದೆ ನೋಡದೆ ಒಪ್ಪಿಕೊಂಡು ಇಪ್ಪತ್ತೊಂದು ದಿನಗಳ ಪ್ರವಾಸವನ್ನು ಪೂರೈಸಿ ಬಂದಿದ್ದೀವಿ. ಈ ಅನುಭವ ಜೀವನ ಪರ್ಯಂತ ಇರ್ತದೆ. ಇದಕ್ಕಿಂತಲೂ ಪೂರ್ವದಲ್ಲಿ ನಾವು ಪೂಜ್ಯರ ಜೊತೆಗೆ ಇಂಡೋನೇಷ್ಯಾ, ಮಲೇಷಿಯಾ, ಥೈಲ್ಯಾಂಡ್ದಲ್ಲಿಯೂ ಕೂಡ ಸುಮಾರು ಹನ್ನೊಂದು ದಿನಗಳವರೆಗೆ ಪ್ರವಾಸವನ್ನು ಮಾಡಿ ಇದೇ ಅನುಭವವನ್ನು ನಾವು ಅಲ್ಲಿ ಪಡೆದೀವಿ ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಪರಮಪೂಜ್ಯ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಜರುಗುವಂಥ ಯಾವುದೇ ವಿದೇಶ ಪ್ರವಾಸವಿರಲಿ, ದೇಶೀಯ ಪ್ರವಾಸವಿರಲಿ, ಕರ್ನಾಟಕದಲ್ಲಿರುವಂಥ ಯಾರ ಯಾವುದೇ ಕಾರ್ಯಕ್ರಮಗಳಿರಲಿ ನಾವು ಭಾಗವಹಿಸ್ತೀವಿ ಅನ್ನೋಂಥ ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಕರ್ನಾಟಕದಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಒಂದರವರೆಗೆ ಕರ್ನಾಟಕದಾದ್ಯಂತ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಅವರ ಆಶೀರ್ವಾದದಿಂದ ಈ ಹಿಂದೆ ಏನು ಅವರು ಮತ್ತೆ ಕಲ್ಯಾಣ ಕಾರ್ಯಕ್ರಮವನ್ನು ಕೈಗೊಂಡಿದ್ದರು, ಅದೇ ರೀತಿಯಾಗಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಕೂಡ ನಾವು ನಡೆಸಿಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭೆ, ರಾಷ್ಟ್ರೀಯ ಬಸವದಳ ಹಾಗೂ ಎಲ್ಲ ಬಸವಪರ ಸಂಘಟನೆಗಳ ಈ ಸಹಯೋಗದೊಂದಿಗೆ ಪರಮಪೂಜ್ಯ ಪಂಡಿತಾರಾಧ್ಯ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ, ಗದಗಿನ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಕಾರ್ಯಕ್ರಮದ ತಯಾರಿಗಳು ಕೂಡ ಅತ್ಯಂತ ಭರದಿಂದ ಸಾಗ್ತಾ ಇದ್ದಾವೆ. ತಾವು ಕೂಡ ಆ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಯುರೋಪದ ಪ್ರವಾಸದ ಒಂದು ಸಂತೋಷವನ್ನು ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ಳಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಇಷ್ಟು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಶರಣು ಶರಣಾರ್ಥಿ.